ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು, ಚೆನ್ನಾಗಿರಬೇಕೆಂದು ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಪ್ರೀತಿಯ ದೇವಜನವೇ, ಅನೇಕ ಸಾರಿ ನಮ್ಮ ಮೇಲೆ ನಮಗೆ ಅನುಮಾನಗಳು, ನಮ್ಮ ಜ್ಞಾನದ ಮೇಲೆ, ನಮ್ಮ ಶಕ್ತಿಯ ಮೇಲೆ, ನಮ್ಮ ಬುದ್ಧಿಯ ಮೇಲೆ, ನಮ್ಮ ಹಿನ್ನೆಲೆಯ ಮೇಲೆ ನಮಗೆ ಬಹಳ ಬಹಳ ಅನುಮಾನ. ಅಯ್ಯೋ, ನನಗೆ ವಯಸ್ಸಾಯಿತಲ್ಲ, ಇನ್ನೇನು ಮಾಡಲಿಕ್ಕೆ ಆಗುತ್ತೆ, ನಾನೊಂದು ಹಳ್ಳಿಯಲ್ಲಿದ್ದೀನಲ್ವಾ, ನಾನೇನು ಮಾಡಲಿಕ್ಕಾಗುತ್ತೆ, ನನ್ನ ಪರಿಸ್ಥಿತಿ ಸರಿ ಇಲ್ಲ, ನನ್ನ ಜ್ಞಾನ ಸರಿ ಸಾಗೋದಿಲ್ಲ ಎಂದು ಹೇಳಿ ಅನೇಕ ಸಾರಿ ನಾವು ನಮ್ಮನ್ನೇ ಕೀಳಾಗಿ ಕಡಿಮೆಯಾಗಿ ಮಾಡಿಕೊಳ್ಳುತ್ತಾ ಇರುತ್ತೇವೆ. ಹೀಗೆಯೇ ಬೈಬಲಲ್ಲಿ ಅನೇಕ ಜನರು ತಮ್ಮ ಪರಿಸ್ಥಿತಿಗಳನ್ನು ದೇವರ ಮುಂದೆ ಹೇಳುತ್ತಾ, ದೇವರೇ ನಾನೇನು ಅಲ್ಲಪ್ಪ, ನನ್ನ ಕೈಯಲ್ಲಿ ಏನೂ ಆಗೋದಿಲ್ಲಪ್ಪ ಎಂದು ಹೇಳಿ ದೇವರ ಮುಂದೆ ಬಂದು ವಿಜ್ಞಾಪನೆಯನ್ನು ಮಾಡುತ್ತಾ ಇದ್ದರು. ದೇವರೇನು ಹೇಳ್ತಾ ಇದ್ರು ಗೊತ್ತಾ? ನಾನು ನಿನಗೆ ಬಲ ಕೊಡುತ್ತೇನೆ, ನಾನು ನಿನಗೆ ಜ್ಞಾನ ಕೊಡುತ್ತೇನೆ, ನಾನು ನಿನಗೆ ಆರೋಗ್ಯ ಕೊಡುತ್ತೇನೆ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂಬುದಾಗಿ ಧೈರ್ಯ ಹೇಳುತ್ತಾ ಮಾತು ಕೊಡುತ್ತಿದ್ದರು ಮತ್ತು ಆ ಮಾತಿನಂತೆ ಅವರನ್ನ ಬಲಪಡಿಸುತ್ತಾ ಇದ್ದರು. ಇವತ್ತು ದೇವರನ್ನ ನಂಬಿರುವಂಥ ನಮ್ಮ ಜೀವಿತದಲ್ಲಿ ಕೂಡ ದೇವರು ಇದೇ ರೀತಿಯಾಗಿ ನಿಮಗೂ ನನಗೂ ಹೇಳುತ್ತಾ ಇದ್ದಾರೆ, ನಿಮ್ಮ ಬಲಹೀನತೆಗಳನ್ನು ಬಲವಾಗಿಯೂ, ನಿಮ್ಮ ಅಶಕ್ತಿಯನ್ನು ಶಕ್ತಿಯನ್ನಾಗಿಯೂ, ನಿಮ್ಮ ಆರೋಗ್ಯವನ್ನು ಆರೋಗ್ಯವನ್ನಾಗಿಯೂ ಸಹಾಯ ಮಾಡಲಿಕ್ಕೆ ಶಕ್ತನಾದ ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಯೆರೆಮೀಯನ ಗ್ರಂಥ 1ನೇ ಅಧ್ಯಾಯ 6ನೇ ವಚನ. ಅದಕ್ಕೆ ನಾನು, ಅಯ್ಯೋ ಕರ್ತನಾದ ಯೆಹೋವನೇ, ನಾನು ಮಾತು ಬಲ್ಲವನಲ್ಲ, ಬಾಲಕನು ಎಂದು ಭಿನ್ನವಿಸಿದೆನು ಎಂಬುದಾಗಿ ಯೆರೆಮೀಯನು ಹೇಳುತ್ತಿರುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಹೌದು ಹೌದು, ಅನೇಕ ಸಾರಿ ನಾವು ಹೇಳ್ತಾ ಇದ್ದೇವೆ, ಅಯ್ಯೋ ನಾವು ತುಂಬ ಸಣ್ಣವರು, ನಾವು ತುಂಬ ಪ್ರಾಯವಾದವರು, ನಾವು ತುಂಬ ಬಲಹೀನರು, ನಾವು ಬಡವರು, ನನ್ನ ಮನೆಯೇ ಈ ಥರ ಇದೆ, ನನಗೇ ಇಂಥ ಕಷ್ಟಗಳಿದ್ದಾವೆ, ನನಗೇ ಇಂಥ ಪ್ರಯಾಸಗಳಿದ್ದಾವೆ, ನಾನೇನು ಮಾಡಲಿಕ್ಕೆ ಸಾಧ್ಯ ಎಂದು ಅನೇಕ ಸಾರಿ ನಾವು ಕಾರಣಗಳನ್ನು ಕೊಡುತ್ತಾ ಇರುತ್ತೇವೆ. ದೇವರು, ಮಗಳೇ ಮಗನೇ, ನನಗಾಗಿ ನೀನು ನಿಲ್ಲುತ್ತೀಯಾ, ನನ್ನ ಸೇವೆಯನ್ನು ಮಾಡುತ್ತೀಯಾ, ನನ್ನ ರಾಜ್ಯವನ್ನು ಕಟ್ಟಲಿಕ್ಕೆ ನಿನಗೆ ಇಷ್ಟ ಇದೆಯಾ ಎಂದು ದೇವರು ಕೇಳುವಾಗ ನಾವು ಕೂಡ ಅನೇಕ ಸಣ್ಣ ಸಣ್ಣ ಏನಂದರೆ ಸಮಸ್ಯೆಗಳನ್ನು ಎತ್ತಿ ತೋರಿಸುತ್ತಾ, ನಮ್ಮ ಬಲಹೀನತೆಗಳನ್ನು ಎತ್ತಿ ತೋರಿಸುತ್ತಾ ದೇವರಿಗೆ ಅಪ್ಪ ನನ್ನಿಂದ ಆಗುವುದಿಲ್ಲ ಅಯ್ಯ ಎಂದು ಹೇಳಿ ನಾವು ದೇವರಿಗೆ ಕಾರಣಗಳನ್ನು ಕೊಡುತ್ತಾ ಇರುತ್ತೇವೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಸಹೋದರಿ ಸಹೋದರ, ನಾವು ದೇವರ ಕೃತ್ಯವನ್ನು ಮಾಡುವಾಗ ದೇವರು ನಮ್ಮ ಕೆಲಸವನ್ನು ಮಾಡುತ್ತಾರೆಂದು ದೇವರ ವಾಕ್ಯ ಹೇಳುತ್ತದಲ್ವಾ? ಹೌದು, ಅನೇಕ ಸಾರಿ ನಾವು ಮತ್ತಾಯ 6:33 ನೀನು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡು ಅಂದರೆ ದೇವರೇನೋ ನಮ್ಮನ್ನು 24 ಗಂಟೆ ಜೀವನ ಪರ್ಯಂತ ತ್ಯಾಗಪೂರ್ವಕವಾಗಿ ಹಂಗೇ ದೇವರಿಗೋಸ್ಕರ ಇರಬೇಕು ಅಂತ ದೇವರು ಕೋರಿಕೊಳ್ಳೋದಿಲ್ಲ. ಆದರೆ ದೇವರಿಗಾಗಿ ಮೊದಲ ಸ್ಥಾನ ಕೊಡಬೇಕೆಂದು, ದೇವರಿಗಾಗಿ ನಿಲ್ಲಬೇಕೆಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ಅನೇಕ ಸಾರಿ ನಮ್ಮ ಬಲಹೀನತೆಗಳು, ನಮ್ಮ ಕುಟುಂಬದ ಪರಿಸ್ಥಿತಿಗಳು, ನಮ್ಮ ರೋಗಗಳು, ನಮ್ಮ ಕಷ್ಟಗಳು, ಸಾಲಗಳು ನಮ್ಮನ್ನು ಹಿಂದಕ್ಕೆ ಹಿಡಿದು ಬಿಟ್ಟು ಈ ಭಕ್ತರು ಹೇಳಿದ ಹಾಗೆ ನಮಗೆ ಅನಿಸ್ತದೆ. ಭಕ್ತರು ಏನು ಮಾಡ್ತಾರೆ ಅಂದರೆ, ನನ್ನಿಂದ ಆಗಲ್ಲಪ್ಪ. ಈಗ ಯೆರೆಮೀಯನ ಪರಿಸ್ಥಿತಿಯನ್ನು ನೋಡ್ರಿ, ಅಲ್ಲಿ ಹೇಳ್ತಾನೆ, ಅದಕ್ಕೆ ನಾನು ಅಯ್ಯೋ ಅಂದರೆ ಅಯ್ಯೋ ನನ್ನ ಕೈಯಲ್ಲ. ಕೆಲವರು ಹೇಳ್ತಾರೆ, ಏನು ನಾನಾ, ಅಯ್ಯೋ ನನಗ, ನನ್ನಿಂದ ನಾನು ನಮ್ಮನೆಯಲ್ಲ, ನನಗೆ ಕೊಡೋಕ್ಕಾಗಲ್ಲ, ನನಗೆ ಮಾಡೋಕ್ಕಾಗಲ್ಲ, ನಾನಾ ಅಂದರೆ ಅಯ್ಯೋ ಅನ್ನುವಂಥ ಪದನೇ ಅಲ್ಲಿಗೆ ನಮಗೆ ತೋರಿಸ್ತದೆ. ಅಂದರೆ ಅಯ್ಯೋ ಕರ್ತನಾದ ಯೆಹೋವನೇ ಬೇಡಿಕೊಳ್ತಾ ಇದ್ದಾನೆ, ನಾನು ಮಾತು ಬಲ್ಲವನಲ್ಲ, ನನಗೆ ಮಾತಾಡಕ್ಕೆ ಬರಲ್ಲಪ್ಪ, ನಾನು ಮಾತು ಬಲ್ಲವನಲ್ಲ, ಬಾಲಕನು ಎಂದು ಏನು ಮಾಡ್ತಾ ಇದ್ದಾನೆ, ಭಿನ್ನವಿಸಿದೆನು ಅಂತ ಹೇಳ್ತಾ ಇದ್ದಾನೆ. ದೇವರ ಹತ್ರ ನಾನು ಕೇಳ್ಕೊಂಡೆಪ್ಪ, ನಾನಿನ್ನೂ ಸಣ್ಣವನಪ್ಪ, ನನ್ನ ಕೈಯಲ್ಲಿ ಆಗಲ್ಲ ಎಂದು ಹೇಳ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ದೇವರು ಸಣ್ಣವರನ್ನು ಉಪಯೋಗಿಸ್ತಾನೆ, ಬಲಹೀನರನ್ನು ಉಪಯೋಗಿಸ್ತಾನೆ, ಅಜ್ಞಾನಿಗಳನ್ನು ಉಪಯೋಗಿಸ್ತಾನೆ, ಅಲ್ಪರನ್ನು ಉಪಯೋಗಿಸ್ತಾನೆ. ದೇವರಿಗೆ ಒಪ್ಪಿಸಿಕೊಟ್ರೆ ಸಾಕು, ದೇವರು ಅದ್ಭುತವಾದಂಥ ಕ್ರಿಯೆಯನ್ನು ದೇವರು ನಮ್ಮ ಜೀವಿತದಲ್ಲಿ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಆದರೆ ದೇವರು ಯೆರೆಮೀಯನಿಗೆ ಹೇಳ್ತಾನೆ, ಬಾಲಕನೆನ್ನ ಬೇಡ, ನಾನು ನಿನಗೆ ಜೊತೆಯಾಗಿರುತ್ತೇನೆ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ದೇವರು ಹೇಳುವುದನ್ನು ನಾವು ಕೇಳಿಸಿಕೊಳ್ಳುತ್ತೇವೆ. ಹೌದು, ನಾನು ಅನೇಕ ಸಾರಿ ಹೇಳಿದ್ದೇನೆ, ಕೆಲವು ಸಾರಿ ದೊಡ್ಡ ಜವಾಬ್ದಾರಿಗಳು ದೇವರು ನಮಗೆ ಕೊಟ್ಟಾಗ ಅಯ್ಯೋ ನನ್ನ ಕೈಯಲ್ಲಿ ಇದು ಆಗುತ್ತಾ, ನನ್ನ ಕೈಯಲ್ಲಿ ಆಗಲ್ಲ ಎಂದು ಹೇಳುತ್ತೇವೆ. ಬೈಬಲಲ್ಲಿ ನೋಡ್ರಿ, ಯೆಹೋಶುವನೆಂಬ ಒಬ್ಬ ಭಕ್ತನಿದ್ದನು, ಮೋಶೆಯ ಜೊತೆಯಲ್ಲಿ ಬೆಳೆದವನು. ಮೋಶೆ ದೊಡ್ಡ ನಾಯಕ, ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದ. ದಿಢೀರ್ನೆ ದೇವರು ಯೆಹೋಶುವನಿಗೆ ಹೇಳುತ್ತಾನೆ, ಯೆಹೋಶುವ ನೀನು ಇನ್ನು ಮೇಲೆ ಇಸ್ರಾಯೇಲರನ್ನ ಕಾನಾನ್ ದೇಶಕ್ಕೆ ನಡೆಸಬೇಕಪ್ಪ ಎಂದಾಗ, ದೇವ್ರೇ ನಾನೆಂಥವನಪ್ಪ, ನನ್ನ ಕೈಯಲ್ಲಿ ಆಗಲ್ಲ ದೇವ್ರೆ, ಇದು ನನಗೆ ಅಸಾಧ್ಯಪ್ಪ ಅಂತ ಹೇಳುವಾಗ ದೇವರು ಹೇಳ್ತಾನೆ, ನೀನು ಯಾಕೆ ಹಂಗೆ ಹೇಳ್ತೀಯ, ನಾನು ನಿನ್ನ ಜೊತೆಯಲ್ಲಿರ್ತೀನಲ್ವಾ, ನಾನು ನಿನಗೆ ಜೊತೆಯಲ್ಲಿದ್ದು ಮೋಶೆಯ ಸಂಗಡ ನಾನು ಇದ್ದ ಹಾಗೆ ನಿನ್ನ ಸಂಗಡಲು ನಾನು ಇರುತ್ತೇನೆ ಎಂದು ಹೇಳಿ ಯೆಹೋಶುವನನ್ನ ದೇವರು ಬಲಪಡಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಅದೇ ರೀತಿಯಾಗಿ ಹೇಳುತ್ತಾನೆ, ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿಮ್ಮ ಸಂಗಡಲೂ ಇರುತ್ತೇನೆ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ದೇವರು ಹೇಳುವಂಥವನಾಗಿದ್ದಾನೆ. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಅದನ್ನು ನಂಬುತ್ತೇವಾ? ನಾವು ಅದನ್ನು ಹೌದು ದೇವರು ನನ್ನ ಜೊತೆಯಲ್ಲಿ ಇರುತ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಹಿಜ್ಕೀಯನು ಸಣ್ಣ ಪ್ರಾಯದಲ್ಲಿ 12 ವರ್ಷದ ಬಾಲಕನಾಗಿದ್ದಾಗ ಒಬ್ಬ ಅರಸನ ಸ್ಥಾನಕ್ಕೆ ಬಂದವನು. ಅವನನ್ನು ದೇವರು ಉಪಯೋಗಿಸಿದನು. ದೇವರಿಗೆ ಮೆಚ್ಚುಗೆಯಾಗಿ ನಡ್ಕೊಂಡದ್ದರಿಂದ ದೇವರವನ ಎಲ್ಲ ಕೆಲಸಗಳನ್ನು, ಅವನ ಜೀವಿತವನ್ನು ಆಶೀರ್ವದಿಸಿದನು. ನನ್ನ ಪ್ರಿಯ ದೇವಜನೇ, ಗೊಲ್ಯಾತನೆಂಬ ದೊಡ್ಡ ಒಂದು ಏನೋ ಶತ್ರುವನ್ನು ಮುಂದೆ ನಿಂತುಕೊಳ್ಳಿಕ್ಕೆ ದೊಡ್ಡ ದೊಡ್ಡವರು, ಆ ಪಂಡಿತರು, ಏನೋ ಒಳ್ಳೆಯ ಸೈನಿಕರು, ಸೈನ್ಯಾಧಿಪತಿಗಳು, ಬಲವುಳ್ಳವರು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಆದರೆ ಒಬ್ಬ ಸಾಧಾರಣ ಒಂದು ಕುರಿ ಕಾಯುವಂಥವನು, ಬಲಹೀನನೆನಿಸಿಕೊಂಡವನು, ವಿದ್ಯೆ ಇಲ್ಲದವನಾದಂಥ ದಾವೀದನು ಅವನನ್ನು ಎದುರಿಸಿ ಜಯಿಸಿದನು. ಇವತ್ತು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ದೇವರೇನಾದರೂ ಒಂದು ಕೆಲಸ, ಒಂದು ಕುಟುಂಬದ ಜವಾಬ್ದಾರಿ, ಒಂದು ತಾಯಿಯಾಗಿ, ಒಂದು ತಂದೆಯಾಗಿ ನಿಮಗೆ ಹೇಳ್ತಾರೆ, ಮಾ ನಿನ್ನ ಮಗನನ್ನು ದೈವಿಕವಾಗಿ ಬೆಳೆಸು, ನಿನ್ನ ಮಗನನ್ನು ನಿನ್ನ ಮಗಳನ್ನು ದೈವಿಕವಾಗಿ ಬೆಳೆಸು ಅಂದರೆ ನಾವು ಹೇಳ್ತೀವಿ, ಅಯ್ಯೋ ದೇವ್ರೆ, ನನ್ನ ಮಾತೇ ಕೇಳೋದಿಲ್ಲ ಅವರು, ನಾನು ಎಷ್ಟು ಹೇಳಿದ್ರು, ನಾನು ಏನು ಹೇಳಿದ್ರು ನನ್ನ ಮಾತು ಕೇಳೋದೇ ಇಲ್ಲ ಅವರು ಅಂತ ಹೇಳಿ ನೀವೇನಾದರೂ ಕಾರಣ ಹೇಳ್ತಾ ಇದ್ದೀರಾ. ಇವತ್ತು ನಿನ್ನ ಮಗಳನ್ನು, ನಿನ್ನ ಮಗನನ್ನು ನೀನು ಸರಿಯಾದ ದಾರಿಯಲ್ಲಿ ನಡೆಸೋಕ್ಕೆ ನಿನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ನೀನು ಬೇಸರ ಪಡ್ತಾ ಇದೀಯಾ. ಅಯ್ಯೋ, ನನ್ನ ಕುಟುಂಬವನ್ನು ದೇವರಲ್ಲಿ ಬೆಳೆಸ್ಬೇಕಂತ ಆಸೆ ಇದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ನಾನು ಪ್ರಾರ್ಥನೆ ಮಾಡಬೇಕಂತ ಆಸೆ ಇದೆ, ಆಗ್ತಾ ಇಲ್ಲ. ನಾನು ವಾಕ್ಯದಲ್ಲಿ ಆಳವಾಗಿ ಬೇರೂರಿ ಬೆಳಿಬೇಕು ಅನಿಸ್ತಾ ಇದೆ, ಆಗ್ತಾ ಇಲ್ಲ ಎಂದು ಹೇಳಿ ನೀವು ಅಯ್ಯೋ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ. ದೇವರು ನಿಮಗೆ ಹೇಳ್ತಾ ಇದ್ದಾನೆ, ನಿನ್ನ ಕೈಯಲ್ಲಿ ಆಗಲ್ಲ ನಿಜ, ಆದರೆ ನನ್ನ ಕೈಯಲ್ಲಾಗುತ್ತೆ. ನಿನಗೆ ಅಸಾಧ್ಯ ನಿಜ, ನನಗೆ ಸಾಧ್ಯ. ನೀನು ಬಲಹೀನನು ನಿಜ, ನಾನು ಬಲಸ್ಥನು. ನಿನಗೆ ಏನೋ ಆಗೋದೇ ಇಲ್ಲ ಅನಿಸುತ್ತೆ, ನನ್ನ ಕೈಯಲ್ಲಿ ಎಲ್ಲವೂ ಆಗುತ್ತೆ. ಇದು ಇಲ್ಲಿ ಹೇಳ್ತಾ ಇರೋದಂಥದ್ದು. ಅದಕ್ಕೆ ನಾನು ಅಯ್ಯೋ ಕರ್ತನಾದ ಯೆಹೋವನೇ, ನಾನು ಮಾತು ಬಲ್ಲವನಲ್ಲವಲ್ಲ ಎಂದು ಹೇಳುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಎಲ್ಲ ಉದಾಹರಣೆಗಳಲ್ಲಿ ಏನೋ ನೋಡುತ್ತೇವೆ, ಏನೋ ಮರಿಯಳ ಬಳಿಯಲ್ಲಿ ಗಬ್ರಿಯೇಲ್ ದೇವದೂತನು ಬಂದು, ಮರಿಯಳೇ ನೀನು ದೇವರ ದಯ ಹೊಂದಿದ್ದೀಯಮ್ಮ ಅಂತ ಹೇಳುವಾಗ, ನಾನದಕ್ಕೆ ಅರ್ಹಳ? ನಾನೆಲ್ಲ ಅರ್ಹಳಿಲ್ಲಪ್ಪ, ನನಗೆ ಅರ್ಹತೆನೇ ಇಲ್ಲಪ್ಪ. ಅಯ್ಯೋ ನನಗೆ ಹೇಗೆ ಸಾಧ್ಯ ಇದು? ನಾನಿನ್ನೂ ಏನು ಪುರುಷನನ್ನು ಅರಿಯದವಳಲ್ಲವಲ್ಲ, ನಾನಿನ್ನೂ ಕನ್ನಿಕೆ ಅಲ್ವಾ, ಇದು ಹೇಗೆ ಸಾಧ್ಯ? ಹೇಳ್ತಾನೆ, ದೇವರಾತ್ಮನು ನಿನ್ನ ಮೇಲೆ ಬಂದಾಗ ಅದು ಕಾರ್ಯ ನಡೀತದೆ, ದೇವರು ನಿನಗೆ ಸಹಾಯಕನಾಗಿರುತ್ತಾನೆ, ನಿನ್ನನ್ನು ದೇವರು ಕೈ ಬಿಡ್ಬಿಡೋದಿಲ್ಲ. ದೇವರಿಗಾಗಿ ನೀನು ನಿಂತರೆ ನಿನಗಾಗಿ ದೇವರು ನಿಲ್ತಾನೆ. ನೀನು ದೇವರಿಗಾಗಿ ತೀರ್ಮಾನ ತೆಗೆದುಕೋ, ನಿನ್ನ ಕುಟುಂಬವನ್ನು ಕರ್ತನಲ್ಲಿ ನಡೆಸುತ್ತೇನೆ ಎಂದು ತೀರ್ಮಾನ ತೆಗೆದುಕೋ, ನಿನ್ನವರನ್ನು ಬದಲಾಯಿಸಲಿಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಇದೆ ಎಂದು ತೀರ್ಮಾನ ತೆಗೆದುಕೋ. ದೇವರು ಖಂಡಿತ ನಿನಗೆ ಸಹಾಯ ಮಾಡಿಯೇ ಮಾಡುತ್ತಾನೆ. ಪ್ರಿಯ ಸಹೋದರಿ, ಈಗ ನಾವು ನೋಡುತ್ತೇವೆ ಈ ವಾಕ್ಯದಲ್ಲಿ ಒಂದು ವ್ಯಕ್ತಿಯನ್ನು ನಾವು ನೋಡುತ್ತೇವೆ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 11ನೇ ಅಧ್ಯಾಯ 6ನೇ ವಚನದಲ್ಲಿ, ನಾನು ವಾಕ್ಚಾತುರ್ಯದಲ್ಲಿ ನಿಪುಣನಲ್ಲದಿದ್ದರೂ ಜ್ಞಾನದಲ್ಲಿ ನಿಪುಣನಾಗಿದ್ದೇನೆ, ಇದನ್ನು ಎಲ್ಲ ಕಾರ್ಯಗಳಲ್ಲಿ ಎಲ್ಲರ ಮುಂದೆ ನಿಮ್ಮ ಪ್ರಯೋಜನಕ್ಕಾಗಿ ತೋರ್ಪಡಿಸಿದ್ದೇನೆ. ನಾನು ವಾಕ್ಚಾತುರ್ಯದಲ್ಲಿ ನಿಪುಣನಲ್ಲದಿದ್ದರು ಅಂತ ಹೇಳಿ ಪೌಲನು ಹೇಳ್ತಾ ಇದ್ದಾನೆ. ನೋಡು, ಪೌಲ್ನಂತವನು ಮೊದಲು ಹೇಳೋದು, ಅಯ್ಯೋ ನಾನು ವಾಕ್ಚಾತುರ್ಯದಲ್ಲಿ ಏನಪ್ಪ ಇಲ್ಲ, ಮಾತಿನಲ್ಲಿಲ್ಲ, ಜ್ಞಾನದಲ್ಲಿ ನಿಪುಣನು.
ಜ್ಞಾನಿಗಳಿಗೂ ವಾಕ್ಚಾತುರ್ಯಕ್ಕೂ ವ್ಯತ್ಯಾಸ ಏನು ಗೊತ್ತಾ? ವಾಕ್ಚಾತುರ್ಯವುಳ್ಳವರು ಹೆಚ್ಚು ಮಾತನಾಡ್ತಾರೆ, ಜ್ಞಾನಿಗಳೇನು ಮಾಡ್ತಾರೆ, 10 ಮಾತಿಗೆ ಒಂದೇ ಮಾತು ಮಾತನಾಡ್ತಾರೆ. ಅಂದರೆ ಗೊತ್ತು, ತೂಕವಾಗಿ ಒಂದು ಮಾತು ಮಾತನಾಡ್ತಾರೆ, ಆ ಮಾತಿನಲ್ಲಿ ಜ್ಞಾನ ಅಡಕವಾಗಿರುತ್ತದೆ. ಇವತ್ತು ಬಡ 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 ಅಂತ ಮಾತನಾಡುವುದು ಮುಖ್ಯ ಅಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮವರು ಕಿರಿಕಿರಿ ಕಿರಿಕಿರಿ ಕಿರಿ ಮಾಡ್ತಾ ಇದ್ದಾಗಲೂ ನೀವು ಒಂದೇ ಒಂದು ಮಾತಿನಲ್ಲಿ ಮಾತನಾಡಬಹುದು, ಹೌದಲ್ವಾ? ಎಷ್ಟೋ ಜನರು ಹೊರಗಡೆ ಅನೇಕ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳುತ್ತಿರುವಾಗಲೂ ನೀವು ಒಂದೇ ಮಾತಿನಲ್ಲಿ ಉತ್ತರ ಕೊಡಬಹುದು. ಅದನ್ನೇ ಜ್ಞಾನ ಅನ್ನುತ್ತಾರೆ. ಪೌಲನು ಹೇಳ್ತಾ ಇದ್ದಾನೆ, ನಾನು ವಾಕ್ಚಾತುರ್ಯವಿಲ್ಲದವನು, ನಾನು ಬಲಹೀನನು. ಮತ್ತು ಪೌಲನು ಹೇಳ್ತಾನೆ, ನಾನು ಪಾಪಿ ಎಂದು ಹೇಳುತ್ತಾನೆ. ನನ್ನ ಪ್ರಿಯ ದೇವಜನ, ಇವತ್ತು ಇಲ್ಲಿ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನಿಮ್ಮಲ್ಲಿ ನನ್ನಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಬಲಹೀನತೆ ಇದೆ. ಬಲಹೀನತೆನೇ ಇಲ್ಲ ಅಂತ ಹೇಳುವವರು ಯಾರಾದರೂ ಇದ್ದೀರಾ? ನಿಮ್ಮ ಶರೀರದಲ್ಲಿ ಬಲಹೀನತೆ, ನಿಮ್ಮ ಕುಟುಂಬದಲ್ಲಿ ಬಲಹೀನತೆ, ನಿಮಗೆ ಜ್ಞಾನದಲ್ಲಿ ಬಲಹೀನತೆ, ನಿಮಗೆ ಪ್ರತಿ ಕಾರ್ಯದಲ್ಲಿ ಒಂದು ಬಲಹೀನತೆ ನಿಮ್ಮನ್ನ ಕಾಡ್ತಾ ಇರುತ್ತದಲ್ವಾ? ಆದರೆ ದೇವರು ಮುಂದೆ ಬಂದಾಗ ನೀವು ಹೇಳಬೇಕು, ದೇವರೇ ನನ್ನ ಬಲಹೀನತೆ ನಿನ್ನ ಮುಂದೆ ಬರುವಾಗ ಅದು ಬಲವಾಗಿ ಮಾರ್ಪಡುತ್ತದಪ್ಪ. ಪೌಲನ ಹೇಳ್ತಾನೆ, ನಾನು ವಾಕ್ಚಾತುರ್ಯದಲ್ಲಿ ಇಲ್ಲದವನು ಅಂತ ಹೇಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಮಾತ್ರ ಅಲ್ಲ, ಬಲಹೀನತೆಯಲ್ಲಿ ಹೆಚ್ಚು ತೋರ್ಪಡಿಸಿದವರಲ್ಲಿ ಮೊದಲಿಗನು ಮೋಶೆ. ಆದರೆ ಬಲವಾಗಿ ಉಪಯೋಗಿಸಲ್ಪಟ್ಟವನು ಮೋಶೆನೆ. ಹಾಗಾದ್ರೆ ಹೇಗೆ ಮಾತನಾಡಿದನು? ದೇವರು ಹೇಳ್ತಾನೆ, ಮೋಶೆ ನೀನು ಹೋಗ್ಬಿಟ್ಟು ನನ್ನ ಜನರ ಹತ್ರ ಹೇಳು, ನಾನು ಅವ್ರನ್ನ ಬಿಡಿಸ್ತೀನಿ ಅಂತ ಅವ್ರಿಗೆ ಹೇಳು ಅಂತ ಕೇಳಿದಾಗ ಮೋಶೆ ಅನೇಕ ಕಾರಣಗಳನ್ನು ಕೊಡ್ತಾನೆ. ಅದು ಹೆಂಗಪ್ಪ, ಇದು ಹೆಂಗೆ ದೇವರೇ, ಇದು ಹೇಗೆ ದೇವರೇ ಅಂತ ಹೇಳಿ ಕಾರಣಗಳನ್ನು ಕೊಡ್ತಾನೆ. ನಾವು ನೋಡ್ತೇವೆ, ವಿಮೋಚನ ಕಾಂಡ ಗ್ರಂಥ 4ನೇ ಅಧ್ಯಾಯ 1ನೇ ವಚನದಲ್ಲಿ ನೋಡುತ್ತೇವೆ. ಅದಕ್ಕೆ ಮೋಶೆ, ಚಿತ್ತೈಸು, ಅವರು ನನ್ನನ್ನು ನಂಬದೆ ನನ್ನ ಮಾತಿಗೆ ಕಿವಿಗೊಡದೆ ಹೋದಾರು, ಯೆಹೋವನು ನಿನಗೆ ಕಾಣಿಸಿಕೊಂಡೇ ಇಲ್ಲವೆಂದು ಹೇಳಾರು ಎನ್ನಲು. ಕೆಲವು ಸಾರಿ ಕೆಲವ್ರಿಗೆ ಅನಿಸ್ತದೆ, ಏನ್ ನೀನು ನೋಡಿದೀಯಾ ಸ್ವರ್ಗ ನರಕದ ಬಗ್ಗೆ ಮಾತನಾಡಿದ್ರೆ ನೀನು ನೋಡಿದ್ದೀಯಾ ಅಂತ ಕೇಳ್ತಾರೆ. ಕೆಲವು ಸಾರಿ ನಮ್ಮನ್ನು ಅನುಮಾನ ವ್ಯಕ್ತಪಡಿಸ್ತಾರೆ, ನಿನಗೇನು ಒಳ್ಳೇದಾಗಿದೆ ದೇವ್ರ ನಂಬಿ ಅಲ್ವಾ, ನಿನಗೇನು ಒಳ್ಳೇದಾಗಿದೆ ದೇವ್ರ ನಂಬಿ ಹೇಳು, ನಾವು ನಂಬ್ತೀವಿ ಅಂತ ಕೇಳ್ತಾರೆ. ಅಂದರೆ ಕೆಲವರು ವಿಧ ವಿಧವಾದ ಪ್ರಶ್ನೆಯನ್ನು ಕೇಳ್ತಾರೆ. ದೇವ್ರು ನೀನು ನೋಡಿದೀಯಾ, ಇಲ್ಲಾಂದ್ರೆ ದೇವ್ರು ನಿನ್ಗೆ ಒಳ್ಳೇದು ಮಾಡಿದಾರಾ, ನಿನ್ನ ಕುಟುಂಬದಲ್ಲಿ ದೇವ್ರನ್ನ ಒಳ್ಳೇದು ಮಾಡಿದಾರಾ ಎಂಬ ಪ್ರಶ್ನೆಗಳನ್ನು ಏನು ಮಾಡ್ತಾರೆ ಅಂದರೆ ಅವ್ರು ನಮಗೆ ಕೇಳ್ತಾ ಇರ್ತಾರೆ. ಆದರೆ ಇವತ್ತು ಅಂತಹದೇ ಪ್ರಶ್ನೆಗಳನ್ನು ದೇವರೇ ಅವರು ನನಗೆ ಕೇಳ್ತಾರೆ, ನನ್ನನ್ನು ನಂಬದೇ ನನ್ನ ಮಾತಿಗೆ ಕಿವಿಗೊಡದೆ ಹೋದಾರ ಅವರು, ಯೆಹೋವನು ನಿನಗೆ ಕಾಣಿಸ್ಕೊಂಡೇ ಇಲ್ಲ ಎಂದು ಹೇಳ್ತಾರೆ, ನಾನೇನು ಮಾಡಲಿ ಅಪ್ಪ ಅಂತ ಹೇಳಿದಾಗ, ನೀನು ಅದಕ್ಕೆ ಚಿಂತೆ ಮಾಡಬೇಡಪ್ಪ, ನಾನು ಮಾತಾಡ್ತೀನಿ, ನಾನು ನೋಡ್ತೀನಿ ಅಂತ ಹೇಳ್ತಾನೆ, ಹೌದಲ್ವಾ? ಇವತ್ತು ನಿಮ್ಮನ್ನು ನನ್ನನ್ನು ಅನೇಕರು ನನ್ನ ಹತ್ರ ಕೆಲವು ಸಹೋದರಿ ಕೇಳ್ತಾರೆ, ಪಾಸ್ಟ್ರೇ ನಮ್ಮ ಗಂಡನೇ ಬದಲಾಗಿಲ್ಲ ಪಾಸ್ಟ್ರೇ, ನಮ್ಮ ಮಕ್ಕಳೇ ಬದಲಾಗಿಲ್ಲ, ನಾವು ಬೇರೆಯವ್ರಿಗೆ ಹೆಂಗೆ ಹೇಳೋಕ್ಕಾಗುತ್ತೆ ಪಾಸ್ಟ್ರೇ? ಅವ್ರು ಹೇಳ್ತಾರೆ, ಅಯ್ಯೋ ನಿಮ್ಮ ಮನೆಯಲ್ಲೇ ಹಂಗಿದ್ದಾರೆ, ನಿಮಗೇ ಸರಿಯಾಗಿಲ್ಲ, ನಿಮಗೆ ಒಳ್ಳೇದಾಗಿಲ್ಲ, ಮತ್ತು ನಮಗೆ ಹೇಳಕ್ಕೆ ಬಂದಿದ್ದೀರಾ ಅಂತ ಕೆಲವು ಸಾರಿ ಅವರು ಹೇಳ್ತಾರೆ. ಆದರೆ ಒಂದು ಮಾತನ್ನು ಜ್ಞಾಪಕ ಇಟ್ಕೊಳ್ಳಿ, ದೇವರು ನಿಮಗೆ ಬಲ ಕೊಟ್ಟರೆ ನಿಮ್ಮನ್ನು ಬಲವಾಗಿ ದೇವರು ಉಪಯೋಗಿಸ್ತಾನೆ. ನಿಮ್ಮ ಬಲಹೀನತೆಗಳು ಯಾವ ನಿಮಗೆ ದೊಡ್ಡದಾಗಿ ಅನಿಸೋದಿಲ್ಲ, ಅವೆಲ್ಲವೂ ಸ್ವಲ್ಪವಾಗಿ ನಿಮಗೆ ಅನಿಸ್ತದೆ ಪ್ರಿಯ ದೇವಜನವೇ. ಇವತ್ತು ಮತ್ತೆ ಮೋಶೆ ಒಂದು ಮಾತನ್ನು ದೇವರಿಗೆ ಹೇಳ್ತಾನೆ 4ನೇ ಅಧ್ಯಾಯದ 10ನೇ ವಚನದಲ್ಲಿ. ಆದರೆ ಮೋಶೆ ಯೆಹೋವನಿಗೆ, ಸ್ವಾಮಿ, ನಾನು ಮೊದಲಿನಿಂದಲೂ ನೀನು ದಾಸನ ಸಂಗಡ ಮಾತನಾಡಿದ ಮೇಲೆಯೂ ವಾಕ್ಚಾತುರ್ಯವಿಲ್ಲದವನು, ನನ್ನ ಮಾತು ನಾಲಿಗೆಯು ಮಂದವಾಗಿವೆ ಎಂದು ಹೇಳಲು ಯೆಹೋವನು ಅವನಿಗೆ ಹೇಳ್ತಾನೆ, ಹಂಗಲ್ಲಪ್ಪ ಅಂತ ಹೇಳ್ತಾನೆ. ನಾನು ವಾಕ್ಚಾತುರ್ಯ ಇಲ್ಲದವನು, ನನ್ನ ಮಾತು ನಾಲಿಗೆಯು ಮಂದವಾಗಿದೆ, ಮಂದ ಮಾತುವನ್ನು ನಾನು, ತೊದಲು ಮಾತಿನವನು ನಾನು, ನನ್ನ ಕೈಯಲ್ಲಿ ಹೆಂಗಾಗುತ್ತಪ್ಪ ಅಂತ ಕೇಳ್ತಾನೆ. ಕೆಲವು ಸರಿ ಇದೇ ಮಾತು ನಾವು ಹೇಳ್ತಾನಪ್ಪ, ದೇವರೇ ನನಗೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ನನಗೆ ನಾನು ಹೋಗಿ ನಾನು ಸುವಾರ್ತೆ ಸಾರಕ್ಕಾಗಲ್ಲ, ನನಗೆ ಅಷ್ಟು ವಿದ್ಯಾಭ್ಯಾಸ ಇಲ್ಲ, ಇದೆಲ್ಲ ನನಗೆ ಗೊತ್ತಾಗಲ್ಲ ದೇವರೇ ಅಂತ. ಯಾವುದೋ ಒಂದನ್ನು ನಿಮಗೋಸ್ಕರ ದೇವರು ಇಟ್ಟಿರ್ತಾನೆ, ಯಾವುದೋ ಒಂದು ಕಾರ್ಯ ನಿಮ್ಮ ಕೈಯಲ್ಲಿ ದೇವರು ಮಾಡಿಸಲಿಕ್ಕೆ ಸಾಧ್ಯ ಇದೆ. ಆ ಒಂದು ಕಾರ್ಯದಲ್ಲಿ ದೇವರ ಮಹಿಮೆಯನ್ನು ನೀವು ಸಾರಬಹುದು ಪ್ರಿಯ ದೇವಜನವೇ. ದೇವರಿಗೆ ಬೇಕಾಗಿರುವಂಥದ್ದು ಕ್ವಾಲಿಫೈಡ್ ಅಲ್ಲ, ಈ ಕಾಲ್ಸ್ ಅಂಡ್ ಕ್ವಾಲಿಫೈಸ್ ಅಂತೆ. ಅಂದರೆ ಅರ್ಹತೆ ಇಲ್ಲದವರನ್ನ ಆತನು ಕರೆದು ಅರ್ಹತೆ ಉಳ್ಳವನಾಗಿ ಮಾಡ್ತಾನೆ. ಈ ಕ್ವಾಲಿಫೈಸ್ the unqualified ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅಂದರೆ ಅರ್ಹತೆ ಇಲ್ಲದವರನ್ನ ಆತನು ಕರೆದು ಅರ್ಹತೆ ಉಳ್ಳವರನ್ನಾಗಿ ಮಾಡ್ತಾನೆ. ಆತನು ಕರೆದದ್ದು ಬೆಸ್ತರನ್ನ, ಕರೆದದ್ದು ವ್ಯವಸಾಯಕರನ್ನ, ಕರೆದದ್ದು ಸುಂಕ ವಸೂಲಿ ಮಾಡುವಂಥವ್ರನ್ನ, ಅಂತ ಅಜ್ಞಾನಿಗಳನ್ನು ಕರೆದು ಆತನೇನು ಮಾಡಿದ, ಜ್ಞಾನವುಳ್ಳವನಾಗಿ ಮಾಡ. ಇವತ್ತು ಈ ಒಂದು ವಿಡಿಯೋ ಉದ್ದೇಶ ಏನು ಗೊತ್ತಾ? ಒಂದು, ನೀವು ದೇವರ ಸೇವೆಗಾಗಿ ನಾನೇನಾದರೂ ಮಾಡಬಹುದು ಅನ್ನೋದು. ಎರಡು, ನಿಮ್ಮ ಕುಟುಂಬವನ್ನಾದರೂ ನೀವು ಕರ್ತನಿಗಾಗಿ ಬಲವಾಗಿ ನೀವು ನಡೆಸಿಕೊಳ್ಳೋದು. ಈ ಎರಡು ಕಾರ್ಯಗಳಲ್ಲಾದರೂ ನೀವು ಮಾಡಬೇಕು. ಇಲ್ಲ ನೀವು ಸೇವೆ ಮಾಡೋಕ್ಕಾಗಲ್ಲ, ದೇವರ ರಾಜ್ಯಕ್ಕೆ ಸಪೋರ್ಟ್ ಮಾಡಲಿಕ್ಕಾಗಲ್ಲ, ಕನಿಷ್ಠ ನಿಮ್ಮ ಮಕ್ಕಳನ್ನು, ನಿಮ್ಮ ಮನೆಯನ್ನು, ನಿಮ್ಮ ಸುತ್ತಲಿರುವವರನ್ನು, ನಿಮ್ಮ ಸಭೆಯನ್ನು ನೀವು ಖಂಡಿತವಾಗಿ ನಿಮ್ಮ ಫೀಲ್ಡಲ್ಲಿ ನೀವು ಅವನ್ನು ಬಲಪಡಿಸಬಹುದು. ನನ್ನಿಂದ ಆಗಲ್ಲ ಅಂತ ಅನ್ಬೇಡ್ರಿ. ಮನೆಯಲ್ಲಿ ಸುಮ್ಮನೆ ನೀವು ಹಾಸಿಗೆಯ ಮೇಲಿರುವಾಗಲೂ, ವಯಸ್ಸಾಗಿ ಮನೆಯಲ್ಲಿರುವಾಗಲೂ, ಹೌಸ್ ವೈಫ್ ಆಗಿ ಮನೆಯಲ್ಲಿ ಕೆಲಸ ಮಾಡುವಾಗಲೂ ನೀವು ಸೇವೆಯನ್ನು ಮಾಡಬಹುದು. ದೇವರು ನಿಮಗೆ ಅವಕಾಶವನ್ನು ಕೊಡ್ತಾನೆ. ಮತ್ತು ದೇವರ ಸೇವೆಗಾಗಿ ಒಪ್ಪಿಸಿಕೊಡುವಂಥ ನಿಮ್ಮನ್ನು ದೇವರು ಖಂಡಿತವಾಗಿ ಉಪಯೋಗಿಸುತ್ತಾನೆ. ಅದನ್ನು ನಾವು ನೋಡುತ್ತಾ ಇದ್ದೇವೆ. ಮೋಶೆ ಮತ್ತೆ 6ನೇ ಅಧ್ಯಾಯ 12ನೇ ವಚನಕ್ಕೆ ಬಂದಾಗ, ಅದಕ್ಕೆ ಮೋಶೆ ಯೆಹೋವನ ಸನ್ನಿಧಿಯಲ್ಲಿ, ಇಗೋ, ಇಸ್ರಾಯೇಲರೇ ನನ್ನ ಮಾತನ್ನು ಕೇಳಲಿಲ್ಲ, ಫರೋಹನು ಕಿವಿಗೊಟ್ಟಾನೆ, ನಾನು ಮಾತನಾಡುವುದರಲ್ಲಿ ಜಾಣನಲ್ಲ ಅಂದನು. ನೋಡಿ, ಜನರೇ ನನ್ನ ಮಾತು ಕೇಳ್ತಾ ಇಲ್ಲ, ಇನ್ನು ಅರಸನು ಕೇಳ್ತಾನ ನನ್ನ ಮಾತು? ಯಾಕೆಂದ್ರೆ ನಾನು ಮಾತಿನಲ್ಲಿ ಜಾಣನಲ್ಲ ಎಂದು ಮೋಶೆ ಹೇಳ್ತಾ ಇದ್ದಾನೆ. ಪ್ರಿಯರೇ, ಕೆಲವು ಸಾರಿ ನಾನು ಇದಕ್ಕೆ ಹೇಳ್ತಾ ಇರೋದು, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದೆ ಹೋಗ್ಬೋದು, ಆದರೆ ಫರೋಹನು ಕೇಳ್ತಾನೆ.
ಅಂದರೆ ನಿಮ್ಮ ಮಕ್ಕಳು ಕೇಳದೆ ಹೋಗ್ಬೋದು, ನಿಮ್ಮ ಗಂಡ ಕೇಳದೆ ಹೋಗ್ಬೋದು, ಹೊರಗಿನವರು ನಿಮ್ಮ ಮಾತನ್ನು ಕೇಳುವಂತೆ ದೇವರು ಮನಸ್ಸು ಮಾಡ್ತಾನೆ. ಅದರ ಸೈತಾನ ಏನು ಹೇಳ್ತಾನೆ ಗೊತ್ತಾ? ಅಯ್ಯೋ, ನಿನ್ನ ಮನೆಯಲ್ಲೇ ಸಮಸ್ಯೆಗಳು, ನಿನ್ನಲ್ಲೇ ಬಲಹೀನತೆ, ನಿನಗೇ ಕಷ್ಟ, ನಿನಗೇ ಟೈಮ್ ಇಲ್ಲ, ನಿನ್ನ ಹತ್ರನೇ ಹಣ ಇಲ್ಲ, ನಿನ್ನ ಹತ್ರನೇ ಜ್ಞಾನ ಇಲ್ಲ ಎಂದು ಹೇಳಿ ಸೈತಾನನು ನಮ್ಮನ್ನು ಕುಗ್ಗಿಸುವ ರೀತಿಯಲ್ಲಿ ಮಾತನಾಡ್ತಾ ಇರ್ತಾನೆ. ಆದರೆ ಮೋಶೆ ಇಲ್ಲಿ ಹೇಳ್ತಾನೆ, ಅಪ್ಪ ನಾನು ಮಾತಾಡುವುದರಲ್ಲಿ ಜಾಣನಲ್ಲ. ದೇವರಿಗೆ ಜಾಣರು ಬೇಕಾಗಿಲ್ಲ ಪ್ರಿಯ ದೇವಜನವೇ. ಇವತ್ತು ನೋಡಿ, ನಾನು ಯಾವುದೋ ಒಂದು ಹಳ್ಳಿಗನು ಹಳ್ಳಿಯಲ್ಲಿ ಬಂದು ನಿಂತುಕೊಂಡು ವಾಕ್ಯವನ್ನು ಹೇಳ್ತಾ ಇದ್ದೇನೆ. ಅಲ್ಲಿ ನಿಂತ್ಕೊಂಡುವಾಗ ತುಂಬ ಒಂಥರ ದಟ್ಟವಾದ ಕಾಡು ರೀತಿಯಲ್ಲಿದೆ. ಇಲ್ಲಿ ಒಂದು ಸ್ವಲ್ಪ ದಾರಿ ಇದೆ, ಇಲ್ಲಿ ನಿಂತ್ಕೊಂಡಿದ್ದೇನೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸೊಳ್ಳೆ ಎಲ್ಲ ಕಚ್ತಾ ಇದೆ ತುಂಬ. ಆದರೂ ವಾಕ್ಯ ಹೇಳಬೇಕು, ತುರ್ಕಿ ಆಗ್ತಾ ಇದೆ. ಆದರೂ ಏನಂದರೆ ವಾಕ್ಯ ನೋಡಿ, ಎಲ್ಲೋ ಒಂದು ಹಳ್ಳಿಯವನಾದ ನನ್ನನ್ನು ಉಪಯೋಗಿಸಿದ ದೇವರು ನಿಮ್ಮನ್ನೂ ಉಪಯೋಗಿಸಬಲ್ಲ. ನನಗಿಂತ ಒಳ್ಳೆಯ ಸ್ಥಿತಿಯಲ್ಲಿರುವವರಿದ್ದೀರಾ, ಕೆಲಸ ಇದೆ, ಹಣ ಇದೆ, ಮನೆ ಇದೆ, ಬ್ಯಾಕ್ಗ್ರೌಂಡ್ ಇದೆ, ಕೆಲವ್ರಿಗೆ ಆಗ್ತಾ ಇಲ್ಲ ಬಿಡಿ, ಆದರೂ ನಿಮ್ಮನ್ನೂ ದೇವರು ಉಪಯೋಗಿಸಲಿಕ್ಕೆ ಶಕ್ತನು. ಇನ್ನು ಮೋಶೆ ಇನ್ನೂ ಕೆಲವು ಕಾರಣಗಳನ್ನು ನೋಡುವುದಾದರೆ, ನಾವು ಮೋಶೆಯ ಕುರಿತಾಗಿ ನಾವು ಅಪೋಸ್ತಲ ಕೃತ್ಯಗಳು 7ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ, ಮೋಶೆಯು ಐಗುಪ್ತ ದೇಶದವರ ಸರ್ವವಿದ್ಯೆಗಳಲ್ಲಿಯೂ ಉಪದೇಶ ಹೊಂದಿ ಮಾತುಗಳಲ್ಲಿಯೂ ಕಾರ್ಯಗಳಲ್ಲಿಯೂ ಸಮರ್ಥನಾದನು ಅಂತ ನಾವು ನೋಡುತ್ತಾ ಇದ್ದೇವೆ. ಇದು ಯಾವಾಗ ದೇವರು ಅವನನ್ನು ನೋಡಿ ಇಲ್ಲಿ ಹೇಳ್ತದೆ, ದೇವರು ಕರೆದನ ಎಲ್ಲ ವಿದ್ಯೆಗಳಲ್ಲಿ ನಿಪುಣನಾದ ಮೇಲೆ, ಹೌದಲ್ವಾ? ನಿಪುಣನಾಗಕ್ಕಿಂತ ಮುಂಚೆ ಅಲ್ಲ ಕರೆದಿದ್ದ ದೇವರು. ಎಲ್ಲ ಸರ್ವ ವಿದ್ಯೆಗಳಲ್ಲಿ, ಐಗುಪ್ತ ದೇಶದಲ್ಲಿದ್ದಂಥ ಎಲ್ಲ ಸರ್ವ ವಿದ್ಯೆಗಳಲ್ಲಿ, ಉಪದೇಶಗಳಲ್ಲಿ, ಮಾತುಗಳಲ್ಲಿ, ಕಾರ್ಯಗಳಲ್ಲಿ ಸಮರ್ಥನಾದನು ಅಂತ ಹೇಳ್ತಾನೆ. ಆದರೆ ದೇವರು ಕರೆದಾಗ ಮಾತ್ರ, ದೇವರೇ ಇಲ್ಲ ದೇವರೇ, ಅದು ಕಷ್ಟ ದೇವರೇ, ಆಗಲ್ಲ ದೇವರೇ, ಇವ್ರು ನನ್ನ ಮಾತು ಕೇಳಲ್ಲ, ಅವ್ರು ನನ್ನ ಮಾತು ಕೇಳಲ್ಲ, ಅದು ನಡೆಯಲ್ಲ, ಇದು ನಡೆಯಲ್ಲ ಅಂತ ಹೇಳಿ ಅನೇಕ ಪ್ರಶ್ನೆಗಳನ್ನು, ಅನೇಕ ಕಾರಣಗಳನ್ನು ಹೇಳ್ತಾ ಇರ್ತಾನೆ. ಪ್ರಿಯ ದೇವಜನವೇ, ಇವತ್ತು ದೇವರ ವಾಕ್ಯದಲ್ಲಿ ನಾವು ಎಷ್ಟು ಆಳವಾಗಿ ಬೆಳೀತಾ ಇದ್ದೀವೋ ಅಷ್ಟು ನಂಬಿಕೆ ಬರ್ತದೆ. ಅದಕ್ಕೆ ನಾನು ನಾಳೆ ಬೆಳಿಗ್ಗೆಯಿಂದ ಮುಂಜಾನೆ 4:30 ಇಲ್ಲ 5 ಗಂಟೆಗೆ ಮತ್ತೊಂದು ಸಣ್ಣ ವಿಡಿಯೋನ ನಿಮಗೆ ಮಾಡಿ ಹಾಕಬೇಕೆಂಬುದಾಗಿ ನಾನು ಆಲೋಚನೆ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರೂ ನಾಳೆ ಬೆಳಿಗ್ಗೆ ಒಂದು ವೇಳೆ 4:30ಗೆ ಯಾರಾದರೂ ಎದ್ದರೆ, 5 ಗಂಟೆಗೆ ಎದ್ದರೆ ನಿಮಗೊಂದು ಸಣ್ಣ ಒಂದು ವಾಕ್ಯ, ಒಂದು ಆಲೋಚನೆ ನಿಮಗೆ ರೆಡಿಯಾಗಿರುತ್ತೆ. ನೀವು ಪ್ರತಿದಿನ ನೋಡ್ಬೋದು. ನನಗಾಗಿ ಪ್ರಾರ್ಥಿಸಿರಿ, ಅದನ್ನು ನಾನು ಪ್ರತಿದಿನ ಮಾಡುವಂತೆ ದೇವರು ಸಹಾಯ ಮಾಡಲಿ. ಪ್ರಿಯ ದೇವಜನವೇ, ನೀವು ನಾನು ಬಲಹೀನರಾಗಿರಬಹುದು, ಆದರೆ ದೇವರು ಇವತ್ತು ಹೇಳ್ತಾನೆ, ನಾನು ನಿಮ್ಮ ಬಲಹೀನತೆಯನ್ನು ತೆಗೆಯುತ್ತೇನೆ, ನಿಮಗೆ ಸಹಾಯ ಮಾಡುತ್ತೇನೆ, ನಿಮ್ಮನ್ನು ಉಪಯೋಗಿಸ್ತೇನೆ. ನೀವು ಸಿದ್ಧರಿದ್ದೀರಾ? ಇವತ್ತು ಈ ವಾಕ್ಯವನ್ನು ಕೇಳಿಸಿಕೊಳ್ತಾ ಇರುವಂಥ ನೀವು ನಾನು ಸಿದ್ಧವುಳ್ಳವರಾದರೆ ನಿರ್ಬಲರಾದಂಥ ನಿಮಗೆ ಬಲವನ್ನು ದೇವರು ಕೊಡುತ್ತಾನೆ. ಗಣನೆಗೆ ಬಾರದವರಾದಂಥ ನಿಮ್ಮನ್ನು ಗಣನೆಗೆ ತರುವಂತೆ ದೇವರು ಉಪಯೋಗಿಸುತ್ತಾನೆ. ಧೈರ್ಯಗೊಳ್ಳಿರಿ, ಬಲಗೊಳ್ಳಿರಿ, ಕುಟುಂಬಗಳನ್ನು ಕಟ್ಟಿಕೊಳ್ಳಲಿಕ್ಕೂ ದೇವರ ರಾಜ್ಯವನ್ನು ಕಟ್ಟಲಿಕ್ಕೂ ಎದ್ದೇಳ್ರಿ. ಅನೇಕರು ಏನು ಮಾಡ್ತಾರಂದರೆ, ಒಂದು ಫ್ಯಾನ್ಸ್ಗಾಗಿ, ಏನೋ ಸಿನಿಮಾ ಹೀರೋಗಾಗಿ, ರಾಜಕೀಯ ವ್ಯಕ್ತಿಗಾಗಿ ನಿಲ್ತಾರೆ.
ಅದು ವ್ಯರ್ಥವಾದದ್ದಲ್ವಾ? ಆದರೆ ನಾವು ದೇವರಿಗಾಗಿ ನಿಲ್ಲಲಿಕ್ಕಾಗೋದಿಲ್ವಾ? ಎಷ್ಟು ವೈರಾಗ್ಯವಾಗಿ ತನ್ನ ನಟನು ಏನೇ ಮಾಡಲಿ ನಾವು ಒಪ್ಕೊಳ್ತೀವಿ ಅಂತ ಹೇಳಿ ಓಡಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಲ್ವಾ? ಅಂದರೆ ಒಬ್ಬ ನಟನಿಗಾಗಿ ಆ ರೀತಿ ಹೋರಾಟ ಮಾಡ್ತಾರೆ, ಒಬ್ಬ ರಾಜಕೀಯ ವ್ಯಕ್ತಿಗಾಗಿ ಹೋರಾಟ ಮಾಡ್ತಾರೆ, ಸಾಮಾಜಿಕ ಕಾರ್ಯಕ್ಕಾಗಿ ಹೋರಾಟ ಮಾಡ್ತಾರೆ. ದೇವರಿಗಾಗಿ ಹೋರಾಡುವವರು ಯಾರಿದ್ದಾರೆ? ಕರ್ತನಿಗಾಗಿ ನಿಲ್ಲುವವರು ಯಾರಿದ್ದಾರೆ? ನನಗಾಗಿ ಹೋಗುವವರು ಯಾರಿದ್ದಾರೆ ಅಂತ ಯೆಶಾಯನಿಗೆ ಕೇಳ್ತಾನೆ. ಯೆಶಾಯನ ಹೇಳ್ತಾನೆ, ನಾನಿದ್ದೇನೆ ದೇವರೇ, ನನ್ನನ್ನು ಕಳುಹಿಸು ಅಂತ ಹೇಳ್ತಾನೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, 2ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 10ನೇ ವಚನದಲ್ಲಿ, ಅವನಿಂದ ಬಂದ ಪತ್ರಿಕೆಗಳು ಗೌರವವಾದವುಗಳು, ಬಲವುಳ್ಳವುಗಳು ಆಗಿವೆ. ಅವನು ಸಾಕ್ಷಾತ್ತಾಗಿ ಬಂದರೆ ಅವನು ನಿರ್ಬಲನು, ಅವನ ಮಾತು ಗಣನೆಗೆ ಬಾರದ್ದು ಅನ್ನುತ್ತಾರೆ. ಇಲ್ಲಿ ನಾವು ನೋಡ್ತಾ ಇರುವಂತಹ ಮಾತೇನೆಂದರೆ, ಹೇಗೆ ಇವನು ಪೌಲನ ಬಗ್ಗೆ ಮಾತನಾಡುತ್ತಾ ಅವನು ನಾನು ವಾಕ್ಚಾತುರ್ಯವಿಲ್ಲದವನು, ನಾನು ಗಣನೆಗೆ ಬಾರದವನು, ನಿರ್ಬಲನು ಅಂತ ಹೇಳಿದರು ಕೂಡ ದೇವರು ಅವನನ್ನು ಹೇಗೆ ಉಪಯೋಗಿಸಿದನೆಂದು ಈ ಮಾತುಗಳು ನಮಗೆ ನೋಡ್ತಾ ಇದೆ ಪ್ರಿಯ ದೇವಜನವೇ. ಹೌದು, ನಾವು ನಿಜಾನೇ, ಈ ಶರೀರ ನಶಿಸಿ ಹೋಗ್ತದೆ, ನಮ್ಮ ಜ್ಞಾನ ನಶಿಸಿ ಹೋಗ್ತದೆ. ಕೆಲವು ಸಾರಿ ಸಮಾಧಿಗಳಲ್ಲಿ ನೋಡ್ರಿ, ಎಷ್ಟೊಂದು ಜನರ ಜ್ಞಾನ ಎಲ್ಲ ಮಣ್ಣಾಗಿದೆ ಅಲ್ವಾ, ಮಣ್ಣಾಗಿದೆ. ಆದರೆ ನಾವು ಬದುಕಿರುವಾಗಲೇ ನಮ್ಮ ಜ್ಞಾನ, ನಮ್ಮ ಆರೋಗ್ಯ, ನಮಗೆ ದೇವರು ಕೊಟ್ಟಿರುವಂಥದ್ದೆಲ್ಲ ದೇವರಿಗಾಗಿ ಉಪಯೋಗಿಸಬೇಕಲ್ವಾ? ಅದಕ್ಕೆ ಯೋಬನ ಗ್ರಂಥದಲ್ಲಿ 12ನೇ ಅಧ್ಯಾಯ 2ನೇ ವಚನದಲ್ಲಿ, ಹೌದು ನೀವೇ ಮನುಷ್ಯರು, ಜ್ಞಾನವು ನಿಮ್ಮೊಡನೆಯೇ ಸಾಯುವುದು ನಿಜ ಅಂತ ಹೇಳ್ತಾ ಇದ್ದಾನೆ. ಹೌದು, ಜ್ಞಾನ ನಮ್ಮೊಡನೆ ಸಾಯ್ತದೆ, ಆ ಜ್ಞಾನನ ಉಪಯೋಗಿಸ್ಬೇಕಲ್ಲ. ಆರೋಗ್ಯ ಒಂದು ದಿವಸ ಕ್ಷೀಣಿಸ್ತದೆ, ಇರುವಾಗ ಉಪಯೋಗಿಸ್ಬೇಕಲ್ವಾ? ನಮಗಿರುವಂಥ ಎಲ್ಲ ತಲಾಂತನ್ನ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಆದರೂ ದೇವರಿಗೋಸ್ಕರ ಉಪಯೋಗಿಸಲಿಕ್ಕೆ ನೀವು ರೆಡಿ ಇದ್ದೀರಾ? ದೇವರು ನಿಮ್ಮನ್ನು ನನ್ನನ್ನು ಆ ರೀತಿ ಬಲಪಡಿಸಲಿ, ಇನ್ನೂ ಅಧಿಕವಾಗಿ ತನ್ನ ಮಹಿಮೆಗಾಗಿ ನಮ್ಮನ್ನು ಉಪಯೋಗಿಸಲಿ ಅಂತ ನಾವು ಒಂದು ನಿಮಿಷ ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಲೆಲೂಯ. ಯೇಸುವೇ, ಈ ಒಂದು ಸ್ಥಳದಿಂದ ನಿನ್ನ ವಾಕ್ಯವನ್ನು ಹಂಚುವಂತೆಯೂ ಪ್ರಾರ್ಥನೆ ಮಾಡುವಂತೆಯೂ ನೀನು ಕೊಟ್ಟಂಥ ಈ ಸಂದರ್ಭಕ್ಕಾಗಿ, ಸಮಯಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ಹೌದು ಕರ್ತನೇ, ಈ ವಾಕ್ಯ ಇಲ್ಲಿ ನಿಂತು ನಾನು ಹೇಳುವಾಗಲೂ ಪ್ರತಿಯೊಬ್ಬರ ಹೃದಯಕ್ಕೆ ಅದು ಮುಟ್ಟುತ್ತಿರುವುದಕ್ಕಾಗಿ ಸ್ತೋತ್ರ ಮಾಡುತ್ತೇನೆ. ನೀನು ಒಳ್ಳೆಯವನಯ್ಯ, ನೀನು ಉತ್ತಮನಯ್ಯ, ನೀನು ಪರಿಶುದ್ಧನಯ್ಯ, ನೀನು ಸಹಾಯ ಮಾಡಲಿಕ್ಕೆ ಶಕ್ತನಯ್ಯ, ನಿನಗೆ ಸ್ತೋತ್ರ. ಹಾಲೆಲೂಯ. ಪವಿತ್ರನೇ ನಿನಗೆ ಸ್ತೋತ್ರ, ಪರಿಶುದ್ಧನೇ ನಿನಗೆ ಸ್ತೋತ್ರ. ಅಪ್ಪ, ಇವತ್ತು ಎಷ್ಟೋ ಜನರು ಅಪ್ಪ ಯೆರೆಮೀಯನಂತೆ, ಪೌಲನಂತೆ, ಮೋಶೆಯಂತೆ, ಯೆಹೋಶುವನಂತೆ, ಅಪ್ಪ ಮರಿಯಳಂತೆ, ಅಪ್ಪ ತಾಯಿ ಮರಿಯಳಂತೆ ಅನೇಕರು ನನಗೆ ಸಾಧ್ಯ ಇಲ್ಲ, ನನ್ನಿಂದ ಆಗುವುದಿಲ್ಲ, ನನಗೆ ಅರ್ಹತೆ ಇಲ್ಲ, ನಾನಿನ್ನೂ ಕನ್ಯೆ, ನಾನಿನ್ನೂ ಚಿಕ್ಕವನು, ನಾನಿನ್ನೂ ಬಲಹೀನನು, ನಾನು ವಾಕ್ಚಾತುರ್ಯವಿಲ್ಲದವನು, ನನಗೆ ಸಮಯ ಇಲ್ಲ, ನನ್ನ ಮನೆಯೇ ಹೀಗಿದೆ ಅಂತ ಹೇಳಿ ಅನೇಕರು ನಾವು ಈ ರೀತಿಯಾಗಿ ಕರ್ತನೇ ನಾವು ಬೇಸರ ಮಾಡಿಕೊಳ್ಳುತ್ತಾ ಇರ್ತೇವೆ. ಆದರೆ ಪರಮ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ.
ಇವತ್ತು ಈ ವಾಕ್ಯದಿಂದ ಮಾತನಾಡಿದೀಯ. ಈ ವಾಕ್ಯವನ್ನು ಕೇಳಿಸಿಕೊಂಡ ಯೌವನಸ್ಥರು, ವಾಕ್ಯವನ್ನು ಕೇಳಿಸಿಕೊಂಡ ಹಿರಿಯರು, ವಾಕ್ಯವನ್ನು ಕೇಳಿಸಿಕೊಂಡ ಮಕ್ಕಳು, ವಾಕ್ಯವನ್ನು ಕೇಳಿಸಿಕೊಂಡ ಬಲಹೀನರು, ಅಪ್ಪ ನಾನು ನಿನಗಾಗಿ ನಿಲ್ಲುತ್ತೇನಯ್ಯ, ನನಗೆ ಅವಕಾಶವನ್ನು ಕೊಡು ಎಂದು ಯಾರು ಕೇಳುತ್ತಾರೋ ಅವರಿಗೆ ಅವಕಾಶವನ್ನು ದಯಪಾಲಿಸಿಕೊಡು ಕರ್ತನೆ. ನೀನು ಅವರೊಟ್ಟಿಗೆ ಮಾತನಾಡು ಕರ್ತನೆ, ನೀನು ಅವರ ಜೊತೆಯಲ್ಲಿ ನಿಂತುಕೋ ಕರ್ತನೆ, ನೀನು ಉಪಕಾರ ಮಾಡು ಕರ್ತನೆ. ಅವರಿಗೆ ಬೇಕಾಗಿರುವಂಥ ಸರ್ವ ಆಶೀರ್ವಾದಗಳನ್ನು ದಯಪಾಲಿಸಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಉನ್ನತೋನ್ನತರೇ, ನಿನಗೆ ಸ್ತೋತ್ರ. ಇವತ್ತು ಅಪ್ಪ ಕರ್ತನೆ, ಅಪ್ಪ ನನ್ನ ಕುಟುಂಬ ಕಟ್ಕೊಳ್ಬೇಕಪ್ಪ, ನನ್ನ ಪ್ರಾರ್ಥನಾ ಜೀವಿತದಲ್ಲಿ ನಾನು ಬೆಳಿಬೇಕಪ್ಪ, ವಾಕ್ಯದಲ್ಲಿ ಆಳವಾಗಿ ನಾನು ಬೇರೂರ್ಬೇಕಪ್ಪ ಎಂದು ಹೇಳಿ ಯಾರೇ ಅಪ್ಪ ಕರ್ತನೆ ದೇವರೇ ಪ್ರಾರ್ಥನೆಯಲ್ಲಿ ಇದ್ದರೂ ಕೂಡ ಕೇಳಿಕೊಳ್ಳುತ್ತಾ ಇದ್ರು, ಯೇಸುವಿನ ನಾಮದಲ್ಲಿ ಅವರಿಗೆ ಬೇಕಾದದ್ದನ್ನು ನೀನು ಕೊಡಪ್ಪ. ನೀನು ಖಂಡಿತ ಕೊಡ್ತೀಯ ಕರ್ತನೆ. ನೀನು ಕೊಡುವ ಕರ್ತನು, ಉಪಯೋಗಿಸುವ ಕರ್ತನು, ಆಶೀರ್ವದಿಸುವ ಕರ್ತನು, ನಿನ್ನ ನಾಮಕ್ಕೆ ಸ್ತೋತ್ರ. ಈ ವಾಕ್ಯವನ್ನು ಆಲಿಸಿದ ಪ್ರತಿ ದೇವ ಮಗುವಿನ ಕುಟುಂಬದಲ್ಲಿ ಕರ್ತನೆ, ಇನ್ನು ಮುಂದೆ ನಾನು ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲ, ಅಯ್ಯೋ ನನಗೆ ಸಾಧ್ಯ ಇಲ್ಲ ಎಂದು ಹೇಳುವ ಮಾತು ಯಾರೂ ಹೇಳದ ಹಾಗೆ ಎಲ್ಲರೂ ಕರ್ತನೆ ಹಾಲೆಲೂಯ, ನಿನ್ನ ನಾಮಕ್ಕೆ ನಾವು ಒಪ್ಪಿಸಿಕೊಟ್ಟು ನಿನ್ನ ನಾಮವನ್ನು ಘನಪಡಿಸುವಂತೆ ನೀನು ನಮ್ಮನ್ನು ಉಪಯೋಗಿಸು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನೀನು ಒಳ್ಳೆಯವನು, ನಿನಗೆ ಸ್ತೋತ್ರ. ನೀನು ಪರಿಶುದ್ಧನು, ನಿನಗೆ ಸ್ತೋತ್ರ. ಇವತ್ತು ಆರೋಗ್ಯ ಇಲ್ಲದವರಿಗೆ ಆರೋಗ್ಯ ಕೊಡಪ್ಪ, ಜ್ಞಾನ ಇಲ್ಲದವರಿಗೆ ಜ್ಞಾನ ಕೊಡಪ್ಪ. ದೇವರ ಆರ್ಥಿಕ ಸಾಲ ಸಂದರ್ಭ ಪರಿಸ್ಥಿತಿಗಳಲ್ಲಿ ಬಿದ್ದವರಿಗೆ ಸಹಾಯ ಮಾಡಪ್ಪ. ಅಪ್ಪ ದೇವರೇ, ನಾನು ತುಂಬ ಕುಗ್ಗಿದ್ದೇನೆ, ನನಗೆ ಸಹಾಯ ಮಾಡು ಎಂದು ಹೇಳುವಂಥವ್ರನ್ನ ಕರುಣಿಸಯ್ಯ. ನಿನ್ನ ಕೃಪೆಯಿಂದ ಒಬ್ಬೊಬ್ಬರನ್ನ ತುಂಬಿಸು, ಅನುಗ್ರಹಿಸು, ಆಶೀರ್ವದಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ವಂದನೆ ಸ್ವಾಮಿ. ಈ ದಿನವೆಲ್ಲ ಆಶೀರ್ವದಿಸು. ಮುಂದಿನ ದಿನಗಳಲ್ಲಿ ಕರ್ತನೆ ನಾವು ಇನ್ನೂ ಅಧಿಕವಾಗಿ ವಾಕ್ಯಗಳನ್ನು ಮಾಡಿ ಮುಂಜಾನೆಯಲ್ಲಿ ಒಂದು ವಾಕ್ಯ, ಒಂದು ಆಲೋಚನೆಯನ್ನು ಕೊಡಲಿಕ್ಕೆ ನೀನು ಮಾತನಾಡಿರುವಾಗ ನೀನು ದಯಮಾಡಿ ಕರ್ತನೆ ದೇವರು ಅದನ್ನು ಮುಂದುವರಿಸು. ಪ್ರತಿದಿನ ವಾಕ್ಯದಲ್ಲಿ ಇನ್ನೂ ಅನೇಕ ವಾಕ್ಯಗಳನ್ನು ಕೇಳಿಕೊಂಡು ಬೆಳೆಯಲಿಕ್ಕೆ ನಮಗೆ ಕೃಪೆಯನ್ನು ತೋರಿಸು ಎಂದು ಬೇಡುತ್ತಾ ಇದ್ದೀವಿ. ಈ ದಿನಕ್ಕಾಗಿ ಸ್ತೋತ್ರ, ಈ ವಾಕ್ಯಕ್ಕಾಗಿ ಸ್ತೋತ್ರ ಮಾಡುತ್ತಾ ಎಲ್ಲ ಮಹಿಮೆ ನಿನಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಕರ್ತನು ನಿಮ್ಮನ್ನು ಅಧಿಕ ಅಧಿಕವಾಗಿ ಆಶೀರ್ವದಿಸಲಿ. Shalom, praise the Lord Jesus. Thank you.